Hello friends, welcome back to our channel. ಸ್ನೇಹಿತರೆ, ನಟ ರಿತ್ವಿಕ್ ಇದೀಗ ತಂದೆಯಾದ ಖುಷಿಯಲ್ಲಿದ್ದಾರೆ. ಈ ಒಂದು ವಿಚಾರವನ್ನ ನಯನ ಅವರು ಹಂಚಿಕೊಂಡಿದ್ದು, ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ನಟ ರಿತ್ವಿಕ್ ಅವರು ತಂದೆಯಾಗಿರ್ತಕ್ಕಂಥ ಖುಷಿಯ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ನಟ ರಿತ್ವಿಕ್ಗೆ ಯಾವ ಮಗುವಾಗಿದೆ, ತಾಯಿ ಮಗು ಆರೋಗ್ಯ ಹೇಗಿದೆ ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಆಗಸ್ಟ್ ಹದಿನೈದನೇ ತಾರೀಕಿನಂದು ನಟ ರಿತ್ವಿಕ್ ತಂದೆಯಾಗಿದ್ದಾರೆ. ಹೆಣ್ಣು ಮಗುವಿಗೆ ಅವರ ಪತ್ನಿ ಜನ್ಮ ಕೊಟ್ಟಿದ್ದು, ತಾಯಿ ಹಾಗೂ ಮಗುವಿನ ಆರೋಗ್ಯ ಕ್ಷೇಮವಾಗಿದ್ದು, ಈ ಒಂದು ಖುಷಿಯ ವಿಚಾರವನ್ನ ನಯನ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದ್ದಾರೆ. ಹೌದು, ರಿತ್ವಿಕ್ ಹಾಗೂ ಅವರ ಪತ್ನಿಯೊಟ್ಟಿಗಿನ ಫೋಟೋಗಳನ್ನ ಕೊಲಾಜ್ ರೂಪದಲ್ಲಿ ಮಾಡಿರ್ತಕ್ಕಂಥ ಅವರು ಮಗುವಿನ ಕೈ ಬೆರಳಿನ ಒಂದು ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ blessed with baby girl fifteenth eight two thousand twenty five ಅಂತ ಬರೆದುಕೊಂಡಿದ್ದಾರೆ. ಸೊ ಇದರ ಮೂಲಕ ರಿತ್ವಿಕ್ ಅವರು ಹೆಣ್ಣು ಮಗುವಿಗೆ ತಂದೆಯಾಗಿರ್ತಕ್ಕಂಥ ವಿಚಾರವನ್ನ ಹಂಚಿಕೊಂಡಿದ್ದು, ಇದೀಗ ಖುಷಿಯಲ್ಲಿದ್ದಾರೆ ಈ ಫ್ಯಾಮಿಲಿಯವರು. ಮೊನ್ನೆಯಷ್ಟೇ ಮಡದಿಗೆ ಸೀಮಂತ ಶಾಸ್ತ್ರವನ್ನ ಮಾಡಿ ಮುಗಿಸಿದ ರಿತ್ವಿಕ್ ಅವರು ಇದೀಗ ತಂದೆಯಾದ ಖುಷಿಯಲ್ಲಿದ್ದು, ತಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿರುವ ಖುಷಿ ಕುಟುಂಬದಲ್ಲಿ ಮನೆ ಮಾಡಿದೆ ಅಂತ ಹೇಳಬಹುದು. ನೀವು ಕೂಡ ರಿತ್ವಿಕ್ ಹಾಗೂ ಅವರ ಪತ್ನಿಗೆ ಆಲ್ the best ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.